ವಿವಾದಿತ ಮುಸ್ಲಿಂ ಮೀಸಲಾತಿಗೆ ಗವರ್ನರ್ ಬ್ರೇಕ್ ಅನ್ನ ಹಾಕಿದ್ದಾರೆ. ವಿಧೇಯಕ ಪರಿಶೀಲನೆಗಾಗಿ ರಾಷ್ಟ್ರಪತಿಗಳಿಗೆ ರವಾನೆ ಮಾಡಲಾಗಿದೆ. ರಾಷ್ಟ್ರಪತಿಗೆ ಕಳುಹಿಸಿರುವಂತದ್ದು ಗವರ್ನರ್ Thawar Chand Gehlot ಅವರು. ವಿವಾದಿತ ಮುಸ್ಲಿಂ ಮೀಸಲಾತಿಗೆ ಸಾಕಷ್ಟು ವಿರೋಧವನ್ನ ಬಿಜೆಪಿಯವರು ವ್ಯಕ್ತಪಡಿಸಿದ್ರು. ಆ ಒಂದು ವಿಧೇಯಕಕ್ಕೆ ಗವರ್ನರ್ ಬ್ರೇಕ್ ಅನ್ನ ಹಾಕಿದ್ದಾರೆ. ಅದರ ಪರಿಶೀಲನೆಗೆ ಅಂತ ರಾಷ್ಟ್ರಪತಿಗಳಿಗೆ ಕಳಿಸಿಕೊಡ್ಲಾಗಿರುವಂಥದ್ದು. ರಾಷ್ಟ್ರಪತಿಗಳು ಏನ್ ನಿರ್ಧಾರ ಮಾಡ್ತಾರೆ ಕಾದ್ ನೋಡ್ಬೇಕು. ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಶೇಕಡ ನಾಲ್ಕರಷ್ಟು ಮೀಸಲಾತಿ ಬಿಲ್ ಅನ್ನ ಮಂಡನೆ ಮಾಡಲಾಗಿತ್ತು. ಕೆಟಿಪಿಪಿ ತಿದ್ದುಪಡಿ ವಿಧೇಯಕಕ್ಕೆ ಅಂಕಿತ ಹಾಕಿಲ್ಲ ರಾಜ್ಯಪಾಲರು, ನೇರವಾಗಿ ರಾಷ್ಟ್ರಪತಿಗಳಿಗೆ ಕಳುಹಿಸಿದ್ದಾರೆ ಗವರ್ನರ್. ಯಾಕೆಂದ್ರೆ ಇಲ್ಲಿ ವಿಧಾನಸಭೆಯಲ್ಲಿ ಪಾಸ್ ಆಯ್ತು, ವಿಧಾನ ಪರಿಷತ್ನಲ್ಲಿ ಪಾಸ್ ಆಯ್ತು, ನೆಕ್ಸ್ಟ್ ಗವರ್ನರ್ ಅದಕ್ಕೆ ಸಹಿ ಆಗಿದ್ರೆ ಅದು ಕಾನೂನಾಗಿ ಜಾರಿ ಆಗ್ತಾ ಇತ್ತು. ಆದ್ರೆ ಅವ್ರು ಸಹಿ ಹಾಕಿಲ್ಲ, ರಾಷ್ಟ್ರಪತಿಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ವಿಧೇಯಕದ ಬಗ್ಗೆ ಗಂಭೀರ ಆಕ್ಷೇಪವನ್ನ ಎತ್ತಿ ಸರ್ಕಾರಕ್ಕೆ ಆರು ಪುಟಗಳ ಒಂದು ಸುದೀರ್ಘ ಪತ್ರವನ್ನ ಬರೆದಿದ್ದಾರೆ ಗವರ್ನರ್. ಜೊತೆಗೆ ಕೆಪಿಎಸ್ಸಿ ವಿಧೇಯಕವನ್ನ ಕೂಡ ವಾಪಸ್ ಕಳುಹಿಸಿದ್ದಾರೆ Thawar Chand Gehlot ಅವರು. ಇದು ಮತ್ತೊಂದು ಸುತ್ತಿನ ರಾಜ್ಯಪಾಲರು ವರ್ಸಸ್ ಸರ್ಕಾರದ ನಡುವಿನ ಒಂದು ಸಂಘರ್ಷಕ್ಕೆ ಕಾರಣ ಆಗತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಈಗ ಆಲ್ರೆಡಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನ ಕೊಟ್ಟಿತ್ತು. ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ನಡುವೆ ನಡೀತಾ ಇದ್ದಂತ ಒಂದು ಸಂಘರ್ಷಕ್ಕೆ ತಮಿಳುನಾಡಿನಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ನಡೀತಾ ಇತ್ತು. ರಾಜ್ಯದಲ್ಲೂ ಕೂಡ ಈ ವಿಧೇಯಕವನ್ನ ರಾಷ್ಟ್ರಪತಿಗೆ ರಾಷ್ಟ್ರಪತಿಗಳಿಗೆ ಕಳಿಸಿಕೊಡುವ ಮುಖಾಂತರ ಅದೇ ರೀತಿಯಾದಂತಹ ಹಾದಿ ನಮ್ಮ ರಾಜ್ಯದಲ್ಲೂ ಕೂಡ ನಡೆಯುತ್ತಾ ಅಂತ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಆ ರೀತಿಯಂತ ಆಪಾದನೆ ರಾಜ್ಯ ಕಾಂಗ್ರೆಸ್ ನಾಯಕರು ಮಾಡ್ಕೊಳ್ತಾ ಬರ್ತಾ ಇದ್ರು. ಇದಕ್ಕೆ ಪೂರಕವಾಗಿ ಈಗ ಮತ್ತೊಂದು ಅಂದ್ರೆ ಕಳೆದ ಹಲವು ದಿನಗಳಿಂದಲೂ ಕೂಡ ಒಂದಲ್ಲ ಒಂದು ವಿಧೇಯಕಗಳನ್ನ ಗವರ್ನರ್ Thawar Chand Gehlot ಅವರು ರಾಜ್ಯ ಸರ್ಕಾರಕ್ಕೆ ವಾಪಸ್ ಕಳಿಸ್ತಾ ಇದ್ರು. ಈಗ ವಿವಾದಿತ ಮುಸ್ಲಿಂ ಬಿಲ್ ವಿಧೇಯಕ ಏನಿದೆ ಅದನ್ನ ಈಗ ತಕರಾರು ಎತ್ತೋದ್ರ ಮುಖಾಂತರವಾಗಿ ಆರು ಪುಟಗಳ ಪತ್ರವನ್ನ ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಟ್ಟಿರುವಂತದ್ದು. ಈಗಾಗಲೇ ವಿವಾದಿತ ಮುಸ್ಲಿಂ ಮೀಸಲಾತಿ ಅನ್ನುವಂಥದ್ದು ಧರ್ಮಾಧಾರಿತವಾಗಿ ಯಾವುದೇ ಕಾರಣಕ್ಕೂ ಕೂಡ ಕೊಡೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಒಂದು ಮಾತನ್ನ ಸಾರ್ವಜನಿಕ ವಲಯದಲ್ಲಿ ಮತ್ತೆ ಪ್ರತಿಪಕ್ಷ ನಾಯಕರು ಕೂಡ ದೊಡ್ಡ ಮಟ್ಟದಲ್ಲಿ ಎತ್ತುತ್ತಾ ಇದ್ರು. ಮತ್ತೆ ಎಲ್ಲೊಂದ್ ಕಡೆ ಗವರ್ನರ್ ತಾವರ್ Thawar Chand Gehlot ಅವ್ರಿಗೂ ಕೂಡ ಪತ್ರದ ಪತ್ರವನ್ನ ಬರೆಯೋದ್ರ ಮುಖಾಂತರವಾಗಿ ಈ ಒಂದು ವಿಧೇಯಕಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅಂಗೀಕಾರವನ್ನ ಮಾಡಬಾರ್ದು ಅನ್ನೋ ಒಂದು ಒತ್ತಡವನ್ನು ಕೂಡ ಹಾಕಿದ್ರು. ಇದಕ್ಕೆ ಆದಿಯಾಗಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕೇಂದ್ರ ಸಚಿವೆ ಆಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರು ಕೂಡ ಕೇಂದ್ರ ಸರ್ಕಾರದ ಪರವಾಗಿ ಪತ್ರವನ್ನು ಬರೆಯೋದ್ರ ಮುಖಾಂತರವಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ವಿಧೇಯಕವನ್ನ ಅಂಗೀಕಾರ ಮಾಡೋದು ಬೇಡ ಅನ್ನೋ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಇದಕ್ಕೆ ಸ್ಪಂದಿಸಿರ್ತಕ್ಕಂಥ ಗವರ್ನರ್ ಗವರ್ನರ್ ಅವರು ಈಗ ಈ ಒಂದು ವಿಧೇಯಕವನ್ನ ವಾಪಸ್ ಕಳಿಸೋದ್ರ ಮುಖಾಂತರವಾಗಿ ಆರು ಪುಟಗಳ ತಕರಾರು ತಕರಾರು ಪುಟಗಳನ್ನು ಕಳಿಸೋದ್ರ ಮುಖಾಂತರವಾಗಿ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಮತ್ತೆ ಈಗಾಗಲೇ ಈ ಒಂದು ವಿಧೇಯಕವನ್ನ ಪರಿಶೀಲನೆ ಮಾಡೋದಕ್ಕೂ ಕೂಡ ರಾಷ್ಟ್ರಪತಿಗಳು ಕೂಡ ಕಳಿಸ್ಕೊಟ್ಟಿರುವಂತದ್ದು. ಒಂದ್ ಕಡೆಗೆ ಸುಪ್ರೀಂ ಕೋರ್ಟ್ ನಲ್ಲಿ ಏನು ಈ ಒಂದು ಮುಸ್ಲಿಂ ಮೀಸಲಾತಿಗೆ ಸಂಬಂಧಪಟ್ಟಂತೆ ಧರ್ಮಾಧಾರಿತ ಆಧಾರದ ಮೇಲೆ ಸಂವಿಧಾನದಲ್ಲೂ ಕೂಡ ಬದಲಾವಣೆ ಸಂವಿಧಾನದಲ್ಲೂ ಕೂಡ ಇಲ್ಲ, ಅವಕಾಶ ಇಲ್ಲ. ಅದ್ರ ಜೊತೆಗೆ ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಯಾವುದೇ ರೀತಿಯಂತಹ ತೀರ್ಪುಗಳು ಕೂಡ ಇಲ್ಲ. ಇಂತಹ ಸಂದರ್ಭದಲ್ಲಿ ಇದಕ್ಕೆ ಇಲ್ಲಿ ಕರ್ನಾಟಕದಲ್ಲಿ ಮೀಸಲಾತಿ ಕೊಡುವಂತದ್ದು ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯವಿಲ್ಲ ಅನ್ನೊಂದು ಸಂದೇಶವನ್ನ ಈಗಾಗಲೇ ತಕರಾರು ಅರ್ಜಿಯಲ್ಲಿ ತಕರಾರು ಪುಟಗಳಲ್ಲಿ ಉಲ್ಲೇಖವನ್ನು ಮಾಡಿರುವಂತದ್ದು. ಅದ್ರ ಜೊತೆಗೆ ಈಗಾಗಲೇ ಒಂದ್ ಕಡೆಗೆ ಏನು ಈ ಒಂದು ವಿಧೇಯಕವನ್ನು ಹೇಗಾದ್ರೂ ಮಾಡಿ ಅದನ್ನ ರಾಜ್ಯಪಾಲರಿಂದ ಅಂಗೀಕಾರ ಮಾಡೋದ್ರ ಮುಖಾಂತರವಾಗಿ ಜಾರಿ ಮಾಡುವಂತ ನಿಟ್ಟಿನಲ್ಲಿ ಕೂಡ ರಾಜ್ಯ ಕಾಂಗ್ರೆಸ್ ಸರ್ಕಾರ ಒಂದು ತಂತ್ರಗಾರಿಕೆಯನ್ನ ಮಾಡಿತ್ತು. ಈಗ ಗವರ್ನರ್ ಅವರ ನಡೆಯಿಂದಾಗಿ ಇಲ್ಲ ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ದೊಡ್ಡ ಮಟ್ಟದ ಹಿನ್ನಡೆ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ವಿಧೇಯಕದ ಮುಖಾಂತರವಾಗಿ ಮುಸ್ಲಿಮರ ಏನು ಮತಗಳನ್ನ ಗಟ್ಟಿಗೊಳಿಸುವಂತ ನಿಟ್ಟಿನಲ್ಲಿ ಏನು ರಾಜ್ಯ ಕಾಂಗ್ರೆಸ್ ನಾಯಕರು ತಂತ್ರಗಾರಿಕೆಯನ್ನ ಮಾಡಿದ್ರು, ಅದು ಎಲ್ಲ ಒಂದ್ ಕಡೆ ಇದು ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಹಿನ್ನಡೆ ಆಗಿದೆ ಅನ್ನೋದಕ್ಕೂ ಕೂಡ ಈಗ ರಾಜ್ಯ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿರುವಂತದ್ದು. ಈಗ ಬರುವಂತ ದಿನಗಳಲ್ಲಿ ಈಗ ಮುಸ್ಲಿಂ ಮೀಸಲಾತಿ ವಿಚಾರವಾಗಿಯೇ ಎಲ್ಲ ಒಂದ್ ಕಡೆ ರಾಜ್ಯದ ಬಿಜೆಪಿ ನಾಯಕರು ಕೂಡ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತಾ ಇದ್ರು. ಈಗ ಆ ಒಂದು ಹೋರಾಟಕ್ಕೆ ಕೆಲವೊಂದ್ ಕಡೆ ಗವರ್ನರ್ ಅವರ ನಡೆಯಿಂದಾಗಿ ಒಂದ್ ರೀತಿ ಯಶ ಒಂದು ರೀತಿ ಜಯ ಸಿಕ್ಕಿರುವಂತದ್ದು. ಅದೇನೇ ಇದ್ರೂ ಕೂಡ ಈ ಒಂದು ಅಂದ್ರೆ ಮತ್ತೊಂದು ಹಂತದ ಸಂಘರ್ಷಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು ಮತ್ತೆ ಗವರ್ನರ್ ಅವರ ನಡುವೆ ಈ ಒಂದು ಬೆಳವಣಿಗೆ ಮತ್ತೊಂದು ಹಂತಕ್ಕೆ ಸಂಘರ್ಷಕ್ಕೆ ಎಡೆ ಮಾಡಿಕೊಡುತ್ತಾ ಅನ್ನೋ ಒಂದು ಪ್ರಶ್ನೆ ಈಗಾಗಲೇ ಉದ್ಭವ ಆಗಿರುವಂತದ್ದು. ಒಂದ್ ಕಡೆ ತಮಿಳುನಾಡಲ್ಲೂ ಕೂಡ ಇದೇ ರೀತಿಯಂತ ಬೆಳವಣಿಗೆಗಳನ್ನ ನಾವು ಕಾಣ್ತಾ ಇದ್ವಿ. ಈಗ ಕರ್ನಾಟಕದಲ್ಲಿ ಆದಂತ ಸಂದರ್ಭದಲ್ಲಿ ಇದಕ್ಕೆ ಪೂರಕವಾಗಿ ಇದಕ್ಕೆ ಕೌಂಟರ್ ಕೊಡುವಂತ ನಿಟ್ಟಿನಲ್ಲಿ ಕೂಡ ರಾಜ್ಯದ ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ D C M D K Shivakumar ಆಗಿರ್ಬೋದು ಮತ್ತೆ ಮುಖ್ಯಮಂತ್ರಿ Siddaramaiah ಕೂಡ ಇದಕ್ಕೆ ಕೌಂಟರ್ನ ಅಂದ್ರೆ ಪ್ರತಿ ಏನೋ ಏನು ತಕರಾರು ತಕರಾರು ಪುಟಗಳನ್ನ ರಾಜ್ಯ ಸರ್ಕಾರ ಕಳಿಸ್ಕೊಟ್ಟಿದ್ದಾರೆ, ಅದಕ್ಕೆ ಕೌಂಟರ್ ಆಗಿ ಕೊಡುವಂತ ನಿಟ್ಟಲ್ಲಿ ಅದಕ್ಕೆ ಬಿಲ್ಗೆ ಸ್ಪಷ್ಟನೆ ಕೊಡುವಂತ ನಿಟ್ಟಲ್ಲಿ ರಾಜ್ಯ ರಾಜ್ಯಪಾಲರಿಗೂ ಕೂಡ ಕಳಿಸ್ಕೊಡುವಂತ ನಿಟ್ಟಲ್ಲಿ ಕೂಡ ರಾಜ್ಯ ಸರ್ಕಾರ ಸಜ್ಜಾಗಿರುವಂತದ್ದು.
ಓಕೆ
ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿ.